ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತು ನಮ್ಮ ಪರಿಸ್ಥಿತಿ ಹೆಂಗೈತರ, ಅಳುವುದು ನಗುವುದು ನೀವೇ ಹೇಳಿ ಅನ್ನೋರ್ದ ಐದ್ ಪರಿಸ್ಥಿತಿ. ಏನಂದ್ರ ಅಳುದ್ ಯಾಕ, ನಮ್ ಇಂಡಿಯಾ ಟೀಮ್ ಇಷ್ಟ ಕೆಟ್ಟ ಡಿಫರೆನ್ಸ್ ಅಂತ ಸೋತಿದ್ದು. ಖುಷಿ ಪಡೋ ವಿಷಯ ಏನಂದ್ರ ನಮ್ಮ ಅಭಿಷೇಕ್ ಶರ್ಮಾ ಅವ್ರು ಆಡಿದ ಇನ್ನಿಂಗ್ಸ್ ಅಕ್ಕ ಯಾರ್ ಹೆಂಗ ಆಡ್ತಾರೆ ಬಿಡ್ತಾರೆ ನನಗಂತ್ರ ಗೊತ್ತಿಲ್ಲ. ನಾ ಅಂತೂ ನನ್ನ ಪಾಡಿಗೆ ಆಡ್ತೇನೆ. ಸಖತ್ತಾಗಿ ಇನ್ನಿಂಗ್ಸ್ ಆಡಿದ್ರು ನಮ್ಮ ಅಭಿಷೇಕ್ ಶರ್ಮಾ ಅವರು. ಪೂರಾ ಮ್ಯಾಚಿನ ಬಗ್ಗೆ ತಿಳ್ಕೊಂಡು ವಿಡಿಯೋದಾಗ ಎದಕ್ಕೆ ಇಂಡಿಯಾ ಟೀಮ್ ಸೋಲ್ತು, ಏನೇನ್ ತಪ್ಪಂಡ್ರೆ ವಿಡಿಯೋದಾಗ ಫುಲ್ ತಿಳ್ಕೊಂಡ್ ವಿಡಿಯೋನ ಕೊನೆ ನೋಡ್ರಿ. ಹಂಗೆ ವಿಡಿಯೋಕ್ಕೊಂದ್ ಲೈಕ್ ಮಾಡ್ರಿ. Before going to India loss, ಅಂದ್ರೆ ಇಂಡಿಯಾ ಸೋಲಕ್ಕಿಂತ ಮುಂಚೆ ಅಭಿಷೇಕ್ ಶರ್ಮಾ ಅವ್ರ ಬಗ್ಗೆ ಹೇಳ್ಬೇಕು. ಒಂದ್ ಹ್ಯಾಟ್ಸ್ ಆಫ್ ದೊಡ್ಡ ಇವ್ರ ಬ್ಯಾಟಿಂಗ್. ಇದಕ್ಕರ ಇಡೀ ಎಲ್ಲಾರು ಪಟ ಪಟ ಔಟ್ ಆಗ್ಲತ್ರ, ಇವ್ರೇ ಯಾರ ಬ್ಯಾರೆ ಪಿಚ್ನಾಗ ಆಡ್ಲತ್ತಾರ, ಇವ್ರೇ ಯಾರ ಬ್ಯಾರೆ ಪ್ಲಾನೆಟ್ ಆಡ್ಲತ್ತಾರ ಅನ್ನೋರ್ತು. ಟೂ ಎಲ್ಲಾರು ಈಗಿನ ಕಾಲದಾಗ two hundred plus strike rate time maintain ಅಂದ್ರ ಎಷ್ಟ್ ಒಂದ್ ಹತ್ತು ball two hundred strike rate ಆಡ್ದ ಒದಾಡ್ತಾರ ಇವ್ರು. ಓವರ್ the ಪೂರ ಅವ್ರ ಇನ್ನಿಂಗ್ಸ್ ಮುಗಿತಕ, ಅಂದ್ರ ಅವ್ರ ಬ್ಯಾಟಿಂಗ್ ಪೂರ ಮುಗಿತಕ ಕನ್ಸಿಸ್ಟೆಂಟ್ ಆಗಿ ಎರಡ್ನೂರು ಪ್ಲಸ್ ಹಂಡ್ರೆಡ್ ಇದು ಸ್ಟ್ರೈಕ್ ರೇಟ್ ಕಾಯ್ಕೊಂಡು ಹೋಗ್ತಾರ. ಅಭಿಷೇಕ್ ಶರ್ಮಾ ವಿತ್ ಪ್ಲಸ್ ಹೊಡೆದಿದ್ದು ಫಿಫ್ಟಿ ಪ್ಲಸ್ ರನ್ಸ್ ಹೊಡಿತಾರೋ, ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್. ಈ ಕಡೆ ನೋಡ್ರಿ, ಇಂಡಿಯಾ ಟೀಮ್ ಬ್ಯಾಟಿಂಗ್ ಕಡೆ ಬಂದ್ರ ಇವತ್ತ ನಾನ್ ನಿನ್ನೆ ಬಾಯ್ಕಟ್ ಅಂದ್ರೆ ಬಾಯ್ಕಟ್ ಹೈಪ್ ಕೊಟ್ಟಿನಿ. ನಿನ್ನೆ ಫುಲ್ ಫುಲ್ ಹವಾ ಹಾಕಿನಿ. ನಮ್ ಕಡೆ ಕಿಂಗ್, ನಮ್ದು ಕಿಂಗ್ ಟೀಮ್ ಐತಿ. ಸ್ಕೈ ಅದಾರು, ಗಿಲ್ ಅದಾರು, ತಿಲಕ್ ವರ್ಮ ಅದಾರು, ಹಂಗ ಹಿಂಗ ನೂರ ಒಂದ್ ಕಟ್ಟಿ ಹೋದಿನಿ. ಸೊ ಎಲ್ಲಾರು ಟೂಸ್ ಪಟಾಕಿ ಆದ್ರ ಇವತ್ತ. ಹಾಜಲ್ವುಡ್ ಬಾಲಿಂಗ್ ಅಪ್ಪ ಡೇಂಜರ್ಸ್ ಅಂದ್ರೆ ಡೇಂಜರ್ಸ್. ಹ್ಯಾಜಲ್ವುಡ್ ಅವ್ರ ಬಾಲಿಂಗ್ ಇವತ್ತು ಮೂರ್ ವಿಕೆಟ್, ಓನ್ಲಿ ಹದಿನಾಲ್ಕು run, economy three point twenty five in the T twenty history. ಈಗಿನ ಕಾಲದ ಟಿ ಟ್ವೆಂಟಿ ಒಳಗೆ ಯಾರು three point twenty five economy ಕಾಯ್ಕೊಳಂಗೆ ಇಲ್ಲ. ಅದು ಇಂಡಿಯಾ ಅಂತ ಸ್ಟ್ರಾಂಗ್ ಟೀಮ್ ಅಂದ್ರೆ one of the greatest bowler Hazlewood, no doubt about it. Bowling ಇನ್ನಿಂದ ಇನ್ನೊಂದು ನನಗೆ ಗೊತ್ತಾಗಿದೆ ಏನಂದ್ರ, ಇಲ್ಲಿ ಶಿವಮ್ ದುಬೆ ಅವ್ರ ಐತ್ ನೋಡ. ನನಗೆ ಶುಭ ಶಿವಮ್ ದುಬೆ ಅವ್ರನ್ನ ಪಿಕ್ ಮಾಡಿದಾಗ ನನಗೆ ಸ್ವಲ್ಪ ಡೌಟ್ ಬಂದಿತ್ತು. ಅದಕ್ಕರ ಶಿವಮ್ ದುಬೆ ಇದು ಬ್ಯಾಟಿಂಗ್ ಸೂಟ್ ಆಗೋದು ಎಲ್ಲೇನಂದ್ರ ವೆಸ್ಟ್ ಇಂಡೀಸು, ದುಬೈ, ಇಂಡಿಯಾ, ಶ್ರೀಲಂಕಾ, ಈ ನಾಲ್ಕು ದೇಶ ಈ ನಾಲ್ಕು ದೇಶ ಎದಕ್ಕೆ ಸೂಟ್ ಆಗತ್ತ ಕ್ಲಿಯರ್ ಹೇಳ್ತೇನೆ. ಎದಕ್ಕರ ನಮ್ ಕಡೆ ಆ ಪಿಚ್ ಹೆಂಗ್ರೆ ತಯಾರಾಗಿರ್ತಾವ ಅಂದ್ರ ಸ್ಪಿನ್ನಿಗೆ ಹೆಲ್ಪ್ ಇರ್ತಾವ, ಏನು ಬಿದ್ದು ಸ್ಲೋ ಆಗಿ ಬರ್ತಾವ. ಅದಕ್ಕ ಶಿವಮ್ ದುಬೆ ಅವ್ರಿಗೆ ಕಾಲ್ ಕಾಲಿಗೆ ಬಾಲ್ ಬರ್ತಾವಾಗ ಹಿಟ್ಟಿಂಗ್ ಬಾರಿ ಆಕೈತಿ. ಅದಕ್ಕ ಶಿವಮ್ ದುಬೆ ನಮ್ಮ ಈಗ ನೀ- ಅದು ಏಷ್ಯಾ ಕಂಟ್ರೀಸ್ ಒಳಗೆ ಐತೆ ಪಕ್ಕ ನಡೀತಾರೆ ಯಾರು ಶಿವಮ್ ದುಬೆ. ಆದ್ರ ಆಸ್ಟ್ರೇಲಿಯಾದಾಗ ಎದಕ್ ಔಟ್ ಆಕಾರಪ್ಪ ಅಂದ್ರೆ ಇವ್ರಿಗೆ ಕಾಲ್ ಮುದುಕ್ ಬರಂಗಿಲ್ಲ. ಆಸ್ಟ್ರೇಲಿಯಾದಾಗ ಪೇಸ್ ಅಂಡ್ ಬೌನ್ಸ್ ಹೆಚ್ಚಿರೋ ಕಾರಣ. ಇವತ್ ನೋಡಿರ್ಬೋದು ನೀವು, ಇವತ್ತಿನ ಬಾ ಇವತ್ತಿನ ಅವ್ರ ಬ್ಯಾಟಿಂಗ್ ನೋಡ್ರಿ, ಔಟ್ ಆಗಿದ್ ನೋಡ್ರಿ, ನಿಮ್ಗೆ ಗೊತ್ತಾಗಿರತ್. ನಾ ಹೇಳಿದ್ ನಿಮ್ಗೆ ಕನೆಕ್ಟ್ ಆಕೈತಿ. ಏನಂದ್ರ ಅವ್ರ ಆಡ ಮುಂದ ಬಾಲ್ ಕಟ್ ಹಚ್ತಾರ, ಒಂದೇ ಬಾಲ್ ಫೋರ್ ಹೋಗತ್ತೆ, ಓಕೆ ಖುಷಿ ಆಕಾರ ಅವ್ರು. ಎರಡನೇ ಬಾಲ್ ಎರಡನೇ ಬಾಲ್ ಹಂಗ ಆಡ್ಲಕ್ ಹೋಗೋರು ಎಡ್ಜ್ ಬಡ್ದ ಕ್ಯಾಚ್ ಸಿಗ್ತೈತಿ. ಎದಕ್ ಕಾರಣಪ್ಪ ಅಂದ್ರ ಅವ್ರು ಕಾಲ್ ಮುಂದಕ್ ಬರಲ್ಲ, ಕಾಲ್ ಸರ್ಸಂಗಿಲ್ಲ. ಇನ್ನೊಂದು ಅವ್ರು ಕ್ರೀಸ್ ಬಿಟ್ಟ ಮುಂದಕ್ ಬರಲ್ಲ. ಆಸ್ಟ್ರೇಲಿಯಾ ಮೇನ್ ಥಿಂಗು ಬರ್ದು ಎಲ್ಲ ಬೌನ್ಸ್ ಬಾಲ್ ಬರ್ತಿರ್ತಾವ. ಇವ್ರು ಬೌನ್ಸರ್ ಬಾಲಿಗೆ ಬ್ಯಾಕ್ ಫುಟ್ ಹೋಗಂಗಿಲ್ಲ ಮತ್ ಕಾಲ್ ಮುಂದಿಡಂಗಿಲ್ಲ. ಏನಂದ್ರೆ ಏನ್ ಮಾಡಂಗ ನಿತ್ತಲ್ಲೇ ಸ್ವಲ್ಪ ಕಟ್ ಆಡೋದಂತ್ರ ಏನೈತಿ, ಎಡ್ಜ್ ಆಗಿ ಔಟ್ ಆದ್ರು. ಏನೋ ಸೂರ್ಯಕುಮಾರ್ ಯಾದವ್ ಬಗ್ಗೆ ಬಾಳ ಹಾಕಿದ್ವಿ, ಅವ್ರು ಔಟ್ ಆದ್ರು ಬರೀ ಒಂದ ರನ್ನ. ಮತ್ತ ತಿಲಕ್ ವರ್ಮ ಎರಡ್ ರನ್ನ. ಈ ಇವತ್ತು ಇಂಡಿಯಾ ಟೀಮ್ ಹೇಳ್ಬೇಕಾದ್ರೆ ಇಬ್ರ ಹೈಯೆಸ್ಟ್ ಅಂದ್ರ ಯಾವ್ದು ಡಬಲ್ ನಂಬರ್ ಪಾಸ್ ಆಗಿದ್ದು ಅಂದ್ರ ಒಂದ್ ನಮ್ಮ ಅಭಿಷೇಕ್ ಶರ್ಮಾ ಸೆಕೆಂಡ್ ಹೈಯೆಸ್ಟ್ ರನ್ ಹೊಡೆದಿದ್ದು.
ಸಾರಿ, ಹರ್ಷಿತ್ ರಾಣಾ ಸೆಕೆಂಡ್ ಹೈಯೆಸ್ಟ್ ರನ್ ಹೊಡೆದಿದ್ದೆ ಅಪ್ಪ. ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್. ಎಲ್ಲ ಸೇರ್ಸಿ ಇಂಡಿಯಾದವರು ನೂರ ಇಪ್ಪತ್ತೈದು ರನ್ ಹೊಡಿತಾರೋ. ಅವಾಗ ಆಸ್ಟ್ರೇಲಿಯಾದವ್ರು ಗೊತ್ತಿರ್ತಾರೆ ನೂರ ಇಪ್ಪತ್ತಾರು. ನಾ ಏನ್ ಅನ್ಕೊಂಡಿದ್ದೆ, ಆ ಹೊಡಿತಾ ಬಿಡು, ಹತ್ತು ಓವರ ಹೊಡಿತಿರ್ಬೋದು ಅಂತಂದ್ರು. ಎಲ್ಲ ಡೇಂಜರ್ಸ್ ಆಟ ಆಡಿದ್ರು. ಯಾರು? ಹೆಡ್ ಮತ್ ಮಾರ್ಷ್. ಇವನು ಹೊಡೆದಿದ್ದು ಸ್ಟಾರ್ಟಿಂಗ್ ಆ ಬೂಮ್ರಾ ಅವ್ರಸಕ್ಕೆ ಒಂದ್ ಬೈಸ್ ಫೋರ್ ಕೊಡ್ತಾರ, ವೈಡ್ ಹೋಗಿಲಾಕ ಫೋರ್, ಅದು ವೈಡ್ ಐತ್ನೆ, ಬಾಲ್ ಹೋಗಿಲಾಕ ಸ್ವಿಂಗ್ ಆಗಿ ವೈಡ್ ಫೋರ್ ಆಕತಿ. ಮತ್ತ ಬೂಮ್ರಾ ಅವ್ರ ಎತ್ತಿತ್ರ ಬಾಲಿ ಹಾಕ್ಲತ್ರು. ಮತ್ ಹರ್ಷಿತ್ ರಾಣಾ ಕೇಳಕ್ ಹೋಗ್ಬೇಡ್ರಿ, ಆ ಪರಿ ಅದ್ ಬಾಲಿ ಹಾಕ್ಲತ್ರ. ಸ್ಟಾರ್ಟ್ ಸ್ಟಾರ್ಟಿಂಗ್ ಯಾವಾಗ ಒಂದ್ ಮೂಮೆಂಟಮ್ ಸಿಕ್ತು, ಅವಾಗಿಂತ್ರ ಉಲ್ಟಾ ಪಲ್ಟಾ ಆದ್ ಕೇಸ್ ಹಿಂದಿಗಡೆ. ಯಾವಾಗ ಯಾರ್ ತಗೊಂಡ್ರ ಅನ್ಸತ್, ನನಗೂ ಪಕ್ಷ ಪಕ್ಕ ನೆನಪಿಲ್ಲ. ಹೆಡ್ ಅವ್ರ ಕಟ ಹ್ಮ್ ನನ್ ಪ್ರಕಾರ ಹರ್ಷಿತ್ ರಾಣಾ ತಗೊಂಡ್ರ, ಇಲ್ಲ ವರುಣ್ ಚಕ್ರವರ್ತಿ ಅನ್ಸುತ್ತ, ವರುಣ್ ಚಕ್ರವರ್ತಿ ತಗೊಂಡ್ರು. Next Mitchell Marsh the bison ಅಂತ ಹೇಳ್ತಾರೆ ಕಾಮೆಂಟ್ರಿ ಒಳಗ, ರಿಯಲ್ the bison. ಇದಕ್ಕ ಬಿದ್ದು ನೂರ ಇಪ್ಪತ್ನಾಲ್ಕು ಮೀಟರ್ ಗುರು, ಸಿಕ್ಸ್ ಸೈಕ್ ಅಂದ್ರೆ ಸೈಕ್ ಸಿಕ್ಸ್ ಹೊಡೆದಿದ್ದು. ಎಲ್ಲಿ ನೂರ ಇಪ್ಪತ್ನಾಲ್ಕು ಮೀಟರ್, ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್. ಏನಂತ ಅವ್ರು ಔಟ್ ಹಾಕಾರ ಯಾರು? ಕುಲ್ದೀಪ್ ಅವರು ಒಂದ್ ಓವರ್ಗೆ ನಾ ಒಂದ್ ಓವರ್ ಇಪ್ಪತ್ತು ರನ್ ಬಡ್ಸ್ಕೋತಾರ, ಇಪ್ಪತ್ತ ಹಾ ಇಪ್ಪತ್ತು ರನ್ ಬಡ್ಸ್ಕೋತಾರ ಕುಲ್ದೀಪ್ ಅವರು ಒಂದ್ ಓವರ್ಗೆ. ಯಾರಿಗೆ? ಮಿಚೆಲ್ ಮಾರ್ಷ್ ಅವರು ಬಿಡ್ತಾರ. ಇವರ ಇವ್ರು ತಗೊಂಡ್ ಸಿಟ್ಗೆ ಅವ್ರನ್ನ ವಿಕೆಟ್ ಇವ್ರು ತೆಗಿತಾರ. ನೆಕ್ಸ್ಟ್ ಮಾರ್ಕಸ್ ಸ್ಟೋಯ್ನಿಸ್ ನನಗ್ ಗಾಬರಿ ಲಾಸ್ಟ್ ನೇ ಓವರ್ ಲಾಸ್ಟ್ ನೇ ಓವರ್ ಬುಮ್ರಾ ಅವ್ರದ್ದು ಬರ್ತದ, ಒಂದ್ ಓವರ್ನ ಎರಡು ವಿಕೆಟ್ ಬರ್ತಾವ. ಬೇಕಾಗಿದ್ ಬರೀ ನಾಲ್ಕ ರನ್. ಎಟ್ ಪ್ರೆಷರ್ ಇಟ್ಟಿದ್ರು ಅದಕ್ಕಿಂತ ಟಿಮ್ ಡೇವಿಡ್ ಕ್ಯಾಚ್ ಅಂತ ನೆಕ್ಸ್ಟ್ ಟೈಮ್ ನಗು ನನಗರೆ. ಎದಕ್ಕರ ಇಲ್ಲೇ ಗದಿ ಒಳಗೆ ನಿಲ್ಸೋತಾರ ಫೀಲ್ಡ್, ಇಲ್ಲಿ ಕಟ್ ಹಚ್ಚಲಕ್ ಹೋಗಿ ಅಲ್ಲಿ ಕ್ಯಾಚ್, ನೆಕ್ಸ್ಟ್ ಪ್ರೆಷರ್ ಆಗ್ತಾವ. ಇದೆಲ್ಲ ಕ್ರೆಡಿಟ್ ಹೋಗ್ಬೇಕಾಯ್ತಿದ್ದ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಅವ್ರಿಗೆ. ಅವ್ರ ಟೆಕ್ನಿಕ್ ಎದಕ್ಕರ ಈಗ ಪ್ರೆಷರ್ ಹಾಕ್ಬೇಕಂತ ಹೇಳಿ ಇಲ್ಲಿ ನಿಲ್ಸ್ಕೊಂಡ್ರು. ಅಲ್ಲಿ ಬೌಲರ್ ಕ್ಯಾಚ್ ಹಾಕ್ತು, ಕಾಟ್ ಅಂಡ್ ಬೋಲ್ಡ್ ಆದ್ರು. ಎಟ್ಟ ಆದ್ರು ಆಸ್ಟ್ರೇಲಿಯಾದವ್ರು ಗೆದ್ರು. ಮೋಸ್ಟ್ ಆಫ್ the last ಆ ಸೀರೀಸ್ ನಾಗ ಒನ್ ಜೀರೋ ಮುಂದಕ್ಕರಿಗ. ಏನ್ ಉಳ್ದಿದ್ದು ಯಾ ಮೂರ್ ಉಳ್ದಾವು. ಮೂರ್ ಒಳಗ ನಮ್ ಇಂಡಿಯಾ ಟೀಮ್ ಅಟ್ಲೀಸ್ಟ್ ಅಂದ್ರು ಅಟ್ಲೀಸ್ಟ್ ಅನ್ನಕ್ಕೆ ಐತೆ, ಹಾ ಅಟ್ಲೀಸ್ಟ್ ನಾವು ಎರಡರಂತ್ರ ಮೂರ್ ಗೆಲ್ಲೇಬೇಕು. ಸೊ ನೋಡುವ ಇಂಡಿಯಾ ಟೀಮ್ ಏನ್ ಮಾಡ್ತಾ ಇರ್ತೀವಿ. ಸೊ ಇಷ್ಟ ಈ ವಿಡಿಯೋ ನಿಮ್ಗೆ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ಬಿಡೋಕೆ ಲೈಕ್ ಮಾಡಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.